ಕೊರಟಗೆರೆಯಲ್ಲಿ ಸಿಗಲಿದೆ ಅತಿ ಕಡಿಮೆ ವೆಚ್ಚದಲ್ಲಿ ಮೂಳೆ ಸವೆತಕ್ಕೆ ಚಿಕಿತ್ಸೆ. ಕಾಲು, ಕೈಯು, ಬೆನ್ನು ಮೂಳೆ, ಮಂಡಿ ಚಿಪ್ಪು ಮುರಿತ ಮತ್ತು ಸವೆತಕ್ಕೆ ಅತ್ಯುತ್ತಮ ಚಿಕಿತ್ಸೆ ನೀಡುತ್ತಿರುವ ಸನ್ಶ್ರೈ ಆಸ್ಪತ್ರೆ. ನುರಿತ ವೈದ್ಯರ ತಂಡದಿಂದ ಅತ್ಯುತ್ತಮ ಚಿಕಿತ್ಸೆ ಮತ್ತು ಆರೈಕೆ. ಕೊರಟಗೆರೆ ಪಟ್ಟಣದ ಬೋವಿ ಕಾಲೋನಿಯ ಮುಂಭಾಗದಲ್ಲಿನ ದೊಡ್ಡೇಗೌಡನ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಸನ್ಶ್ರೈ ಆಸ್ಪತ್ರೆ. ಈ ಆಸ್ಪತ್ರೆಯಲ್ಲಿ ಕೀಲು, ಮೂಳೆ ಮತ್ತು ಅಪಘಾತದಿಂದ ಸಂಭವಿಸಿರುವಂತಹ ನೋವುಗಳಿಗೆ ಉತ್ತಮವಾದ ಚಿಕಿತ್ಸೆ ನೀಡಲಾಗುತ್ತಿದ್ದು, ಸಾರ್ವಜನಿಕರು ಆಸ್ಪತ್ರೆಯಲ್ಲಿ ಸಿಗುವಂತಹ ಚಿಕಿತ್ಸೆಯನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಡಾಕ್ಟರ್ ರಮೇಶ್ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ನಿನ್ನ ಹೆಸರು?
ಸುಜಾತಮ್ಮ ಅಂತ.
ಯಾವ ಊರು?
ಶ್ರೀರಾಮ್ಪುರ.
ಶ್ರೀರಾಮ್ಪುರ. ಏನಾಗಿತ್ತು ನಿಮಗೆ?
ಮೊಳಕಾಲು ನೋವು ಕಣಪ್ಪ.
ಎಷ್ಟು ವರ್ಷದಿಂದ ಇತ್ತಮ್ಮ?
ನನಗೆ ಒಂದು 8 ವರ್ಷ ಇರ್ಬೋದು, 7 ವರ್ಷ.
ಹ್ಞೂ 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 ಈಗ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ, ಆಪ್ರೇಷನ್ ಆಗಿದೆ ಅಂತ ಎರಡು.
ಎಲ್ಲ ಆಯಿತು. ಮತ್ತು ಬ್ಯಾಂಡೇಜ್ ಹಾಕಿದ್ರೆಲ್ಲ ತೆಗೆದ್ರು, ತೆಗೆದು ಒಂದು ಸ್ವಲ್ಪ ವಾಕ್ ಮಾಡಿಸಿದ್ರು. ಈಗ ಗ್ಲೂಕೋಸ್ ಹಾಕಿದ್ರು, ರಕ್ತ ಹಾಕಿದ್ರು. ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು.
ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಅಂತ ಹೇಳಿ, ಕೀಲು ಮತ್ತು ಮೂಳೆ ರೋಗ ತಜ್ಞರು. ಇಲ್ಲಿ ನಾವು ಸನ್ಶೈನ್ ಹಾಸ್ಪಿಟಲ್ ಅಂತ ಕೊರಟಗೆರೆಯಲ್ಲಿ ದೊಡ್ಡೇಗೌಡ ಕಾಂಪ್ಲೆಕ್ಸ್ ಅಂತಿದೆ, ಅಲ್ಲಿ ಮೊದಲನೇ ಮಾಡಿದ್ವಿ, ಶುರು ಮಾಡಿ 1.5 ವರ್ಷ ಆಯಿತು. ಇಲ್ಲಿ ಮುಖ್ಯವಾಗಿ ನಾವು ಜಾಸ್ತಿ ಕೀಲು ಮತ್ತು ಮೂಳೆ ತೊಂದರೆ ಇರೋರಿಗೆ ಚಿಕಿತ್ಸೆ ಕೊಡ್ತೀವಿ. ಅಂಥದ್ರಲ್ಲಿ ಮೂಳೆ ಸವಿದಿರೋ ಪೇಷಂಟ್ಗಳು ಜಾಸ್ತಿ ಇಲ್ಲಿ ಬರ್ತಾರೆ. ಅಂಥವ್ರಿಗೆ ಫಸ್ಟು ನಾವು ಫಿಸಿಯೋಥೆರಪಿ ಮತ್ತು ಇಂಜೆಕ್ಷನ್ಸು, ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತೀವಿ. ಮತ್ತು ಇದರಲ್ಲೇನು ಗುಣ ಆಗದೇ ಇರೋರಿಗೆ, ಜಾಸ್ತಿ ಕೀಲು ಸವಿದಿರೋರಿಗೆ, ಮೊಣಕಾಲು ಸವಿದಿರೋರಿಗೆ, ಅಂಥವ್ರಿಗೆ ಕೀಲು ಬದಲಾವಣೆ ಮಾಡೋ ಶಸ್ತ್ರಚಿಕಿತ್ಸೆ ಮಾಡ್ತೀವಿ. ಅಂಥದ್ರಲ್ಲಿ ಇದು ಮೊದಲನೇ ಬಾರಿಗೆ ನಮ್ಮ ಕೊರಟಗೆರೆಯಲ್ಲಿ ಸುಜಾತಮ್ಮ ಅಂತ ಒಬ್ಬ ಪೇಷಂಟಿಗೆ, 67 ವರ್ಷದ ಮಹಿಳೆ, ಅವರಿಗೆ ಆಪರೇಷನ್ ಮಾಡಿದ್ವಿ. ಎರಡು ಮಂಡಿ ಸೌದಿತ್ತು ಅವರಿಗೆ, ಭಾಳ ಜಾಸ್ತಿ ಸೌದಿತ್ತು, ಆಲ್ಮೋಸ್ಟ್ ಗ್ರೇಡ್ 4 ಇತ್ತು. ಅವರಿಗೆ ಎರಡು ಮೊಣಕಾಲು ಒಂದೇ ಆಪರೇಷನ್ ಎರಡು ಮೊಣಕಾಲು ಚಿಕಿತ್ಸೆ ಮಾಡಿ ಎರಡು ಮಂಡಿನ ಬದಲಾವಣೆ ಮಾಡಿದ್ದೀವಿ. ಅವ್ರಿಗೆ ಚೆನ್ನಾಗಿ ಸಕ್ಸಸ್ ಆಗಿದೆ. ಈಗ ಚೆನ್ನಾಗಿ ಓಡಾಡ್ತಾ ಇದ್ದಾರೆ. ಮುಂಚೆ ಓಡಾಡೋಕ್ಕೆ ಆಗ್ತಿರಲಿಲ್ಲ ಅವರು. Almost bed ridden, wheel chair dependent ಆಗಿದ್ರು, ಅದಾದಮೇಲೆ ಬೆಡ್ ರಿಡನ್ ಆಗಿದ್ರು. ಈಗ ಆಲ್ಮೋಸ್ಟ್ ಅವರು ಇಂಡಿಪೆಂಡೆಂಟಾಗಿ ವಾಕ್ ಮಾಡ್ತಾ ಇದ್ದಾರೆ ವಿತ್ ವಾಕರ್. ಇವಾಗ ಯಾವುದೇ ನೋವು ಒಂಚೂರು ಇಲ್ಲ ಅವ್ರಿಗೆ. ಈಗ.
ನಾನು ಇದರಿಂದ ಏನು ಹೇಳ್ತೀನಿ ಅಂದರೆ, ನಮ್ಮ ಕೊರಟಗೆರೆ ತಾಲೂಕಿನ ಗ್ರಾಮೀಣ ಮತ್ತು ಟೌನ್ ಜನತೆ ಇದರ ಉಪಯೋಗ ಪಡಿಸ್ಕೊಂಡು ಮಂಡಿ ನೋವಿಗೆ ಅಥವಾ ಯಾವುದೇ ಕೀಲು ನೋವಿಗೆ ಚಿಕಿತ್ಸೆನೇ ಆಗಲಿ ಮತ್ತು ಬದಲಾವಣೆ ಮಾಡುವಂಥ ಆಪ್ರೇಷನ್ ಬೇಕಿದ್ರೆ ಇಲ್ಲೇ ಮಾಡಿಕೊಡ್ತೀವಿ. ಅದು ಅತಿ ಕಡಿಮೆ ದರದಲ್ಲಿ ಮಾಡ್ತಾಯಿದ್ದೀವಿ. ಇದೇ ಆಪ್ರೇಷನ್ ನೀವು ಬೆಂಗಳೂರು ಅಥವಾ ಬೇರೆ ಹೈಯರ್ ಸೆಂಟರ್ಸಲ್ಲಿ ಮಾಡಿಸಿದ್ರೆ ನಿಮಗೆ ಆಲ್ಮೋಸ್ಟ್ ಡಬಲ್ the cost ಆಗುತ್ತೆ. ಇಲ್ಲಿ ನಿಮಗೆ ಆಲ್ಮೋಸ್ಟ್ ಅರ್ಧ ರೇಟಲ್ಲಿ ಮಾಡ್ತಾಯಿದ್ದೀವಿ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕಂತ ನಾನು ಕೇಳ್ಕೊತೀನಿ.